ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗೌರಿ ಪೆಟ್ಟಿಗೆಯಲ್ಲಿ ಏನೇನು ಇಡಬೇಕು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ದಿನನಿತ್ಯ ಸ್ತ್ರೀಯರು ಪೂಜೆ ಮಾಡೋ Gowripettige, ಅದರಲ್ಲಿ ಮೊದಲೇ ನಾವು ಮಂಗಳಗೌರಿ ಅಂತ ಇದೆ ಅಲ್ವಾ, ಅವರು ಮದುವೆಗೆ ಮುಂಚೆ ಸ್ತ್ರೀಯರಿಗೆ ಅವರು ತವರು ಮನೆಯಲ್ಲಿ ಕೊಟ್ಟಿರ್ತಾರೆ. ಹಾಗೆ ಇಲ್ಲಾದರೂ ಅತ್ತೆ ಮನೆಯಲ್ಲಿ ಸಂಪ್ರದಾಯ ಇದ್ದರೂ ಅವರ ಅತ್ತೆ ಮನೆಯಿಂದ ಕೂಡ ತಗೊಳ್ಬೋದು. ಗೌರಿ ಪೆಟ್ಟಿಗೆಯಲ್ಲಿ ಮೊದಲು ಗೌರಿ, ಮಂಗಳಗೌರಿ ಹಾಗೂ ತುಳಸಿ, ಈ ಥರ ತುಳಸಿಯನ್ನು ಇಡಬೇಕು. ಅದರ ಜೊತೆಗೆ ವಿಘ್ನೇಶ್ವರ ಇದ್ದರೆ ವಿಘ್ನೇಶ್ವರನ್ನ ಇಡಬೇಕು. ದಿನನಿತ್ಯ ವಿಘ್ನೇಶ್ವರನನ್ನು ಎಲ್ಲರ ಜೊತೆಗೆ ಪೂಜೆ ಮಾಡಬೇಕು. ಮೊದಲಿಗೆ ವಿಘ್ನೇಶ್ವರ ಪೂಜೆಯನ್ನು ಮಾಡಿಯೇ ನಾವು ಎಲ್ಲ ಪೂಜೆಗಳನ್ನು ಪ್ರಾರಂಭ ಮಾಡಬೇಕು. ಮತ್ತು ಅನ್ನಪೂರ್ಣೆ, ಇದು ಅನ್ನಪೂರ್ಣೆಯನ್ನು ಅದರೊಳಗೆ ಪೆಟ್ಟಿಗೆ ಒಳಗೆ ನಾವು ಇಡಬೇಕು. ಮತ್ತು ಗಂಗೆ, ಚಿಕ್ಕದಾಗಿ ಗಂಗೆ ತಾಳಿ ಇತ್ತು ಅಂತಂದರೆ ಅದರ ಜೊತೆಗೆ ಗಂಗೆಯನ್ನು ಇಟ್ಟು ಪೂಜಿಸಬೇಕು. ಮತ್ತು ಹಸು ಕರು ಇರೋಂಥ ಒಂದು ವಿಗ್ರಹ ಇದು. ಇದು ಚಿಕ್ಕದಾಗಿ ಇತ್ತು ಅಂತಂದರೆ ಅದರ ಜೊತೆಗೆ ಪೆಟ್ಟಿಗೆಯಲ್ಲಿ ನಾವು ಇಟ್ಟು ಪೂಜಿಸಬೇಕು. ಅದರ ಜೊತೆಗೆ ಅಂಬೆಗಾಲು ಕೃಷ್ಣ, ಅಂಬೆಗಾಲು ಕೃಷ್ಣನೂ ಇಡಬಹುದು, ಕಡಗೋಲು ಕೃಷ್ಣನೂ ಇಡಬಹುದು. ಅಂಬೆಗಾಲು ಕೃಷ್ಣ ಅದರ ಜೊತೆಗೆ ಇಟ್ಟಿದ್ದೀನಿ ನಾನು. ಮತ್ತು ಕಡಗೋಲು ಕೃಷ್ಣನೂ ನಾನು ಕೊನೆಗೆ ಇಡ್ತೀನಿ. ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ವಿಗ್ರಹವನ್ನು ಗೌರಿ ಪೆಟ್ಟಿಗೆಯಲ್ಲಿ ಇಡಬೇಕು. ಇದೆಲ್ಲವೂ ನಾವು ಇಟ್ಟು ದಿನನಿತ್ಯ ಪೂಜೆ ಮಾಡಬೇಕು. ಕಡಗೋಲು ಕೃಷ್ಣ ಅದರ ಜೊತೆಗೆ ಇಟ್ಟಿದ್ದೀನಿ. ಈ ಎಲ್ಲವನ್ನು ನಾವು ದಿನನಿತ್ಯ ಗೌರಿ ಸ್ತೋತ್ರವನ್ನು ಹೇಳಿ ಪೂಜೆ ಮಾಡಿ, ಗಜವಸ್ತ್ರ ಹಾಕಿ ಪೂಜೆ ಮಾಡಿ, ಆರತಿಯನ್ನು ದೀಪ ಹಚ್ಚಿ ನಾವು ಆರತಿಯನ್ನು ಎತ್ತಬೇಕು. ಇದು Gurumantra ಪೆಟ್ಟಿಗೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಊರಿಗೆ ಹೋಗುವಾಗ, ಯಾತ್ರೆಗೆ ಹೋಗುವಾಗ ಗೌರಿ ಪೆಟ್ಟಿಗೆ ಜೊತೆಗೆ ಎಲ್ಲ ತಗೊಂಡು ಹೋಗ್ತಾರೆ. ಆದರೆ ನಾನು Gurumantra ಪೆಟ್ಟಿಗೆ ಮಾತ್ರ ತಗೊಂಡು ಹೋಗ್ತೀನಿ. ಇದು ಒಂದು ಬಟ್ಲು ತೀರ್ಥಕ್ಕೆ ಹಾಗೂ ಒಂದು ಬಟ್ಲು ಆಚಮನಕ್ಕೆ ಅಂತ ಇಟ್ಕೋಬೇಕು. ಇದರಲ್ಲಿ ಒಂದು ಬಟ್ಲಲ್ಲಿ ನಾವು ಕೃಷ್ಣ ಅಂದರೆ ಅಂಬೆಗಾಲು ಕೃಷ್ಣ ನೋಡಿದ್ರಾ, ಇದು ಈ ಥರ ಒಂದು ಚಿಕ್ಕದಾಗಿ ಅಂಬೆಗಾಲು ಕೃಷ್ಣ, ನಿಮಗೆ ಬೆಳ್ಳಿ ಆದರೂ ಸರಿ ಹಿತ್ತಾಳೆ ಆದರೂ ಸರಿ, ಒಂದು ಅಂಬೆಗಾಲು ಪುಟ್ಟ ಕೃಷ್ಣನ ಜೊತೆಗೆ ವಿಷ್ಣು ಪಾದ ಈ ಥರ ಹಿತ್ತಾಳೆಯಲ್ಲೂ ಸಿಗುತ್ತೆ, ತಾಮ್ರದಲ್ಲೂ ಸಿಗುತ್ತೆ, ಬೆಳ್ಳಿಯಲ್ಲೂ ಸಿಗುತ್ತೆ. ಈ ಥರ ಒಂದು ವಿಷ್ಣು ಪಾದನೂ ಕೃಷ್ಣನ ಜೊತೆಗೆ ಇಡಬೇಕು. ಹಾಗೂ ಚಕ್ರಾಣಿಕ, ಇದು ಮೂರನ್ನು ನಾವು ಆ ಬಟ್ಲಲ್ಲಿ ಇಟ್ಟು ನಾವು ನಿರ್ಮಾಲ್ಯ ತೀರ್ಥ ಮಾಡ್ಕೋಬೋದು. ಇದರಲ್ಲೇ ನಾವು ತೀರ್ಥನೂ ತಗೋಬೋದು. ಇವಾಗ ಯಜಮಾನರು ಊರಲ್ಲಿ ಇಲ್ಲದ ಪಕ್ಷದಲ್ಲಿ ನಮಗೆ ನಿರ್ಮಾಲ್ಯ ಇಲ್ಲದೆ ಇರುವಾಗ ನಾವು ಇದನ್ನೇ ನಾವು ನಿರ್ಮಾಲ್ಯ ತೀರ್ಥವಾಗಿ ನಾವು ತೆಗೆದುಕೊಳ್ಳಬಹುದು. ಈ ಬಟ್ಲಲ್ಲಿ ನಾವು ಆಚಮನಕ್ಕೆ ನಾವು ಅಥವಾ ಆ ತೀರ್ಥವನ್ನೇ ನಾವು ಅದರಿಂದ ಅಭಿಷೇಕ ಮಾಡಿದ್ದನ್ನು ಈ ಬಟ್ಲಲ್ಲಿ ಹಾಕಿ ನಾವು ತೀರ್ಥವಾಗಿ ನಾವು ಸ್ವೀಕಾರ ಮಾಡಬೇಕು. ಮತ್ತು ಅದರ ಜೊತೆಗೆ ಆ ಪೆಟ್ಟಿಗೆಯಲ್ಲಿ ಅರಿಶಿನ ಹಾಗೂ ಕುಂಕುಮ ಏನೇನು ಇಡ್ತೀನಿ ಅಂತಂದರೆ Gurumantra pettigeyalli ಇವೆಲ್ಲ ಇಡಬೇಕು. ಊರಿಗೆ ಹೋಗ್ತೀವಿ ಅಂತಂದರೆ ನಾವು ಇವೆಲ್ಲ ಸೆಟ್ಟಾಗಿ ತಗೊಂಡು ಹೋಗಬೇಕು. ಅದರ ಜೊತೆಗೆ ನಾವು ಮುಖ್ಯವಾಗಿ ಊರ್ಧ್ವಪುಂಡ್ರಕ್ಕೆ ನಾವು ಏನು ಮಾಡಬೇಕು, ಗೋಪಿ ಚಂದನ ಮುದ್ರಾಧಾರಣೆ ಬೇಕೇ ಬೇಕಲ್ವಾ? ಅದರ ಜೊತೆಗೆ ನಾವು ಗೋಪಿ ಚಂದನ ಹಾಗೂ ಸ್ತ್ರೀಯರಿಗೆ ಅಂತ ಸಪ್ರೇಟಾಗಿ ಗದಾ ಮುದ್ರೆ ಇರ್ತದೆ. ಆದರೆ ನೀವು ಶಾಪಲ್ಲಿ ನೀವು ಕೇಳಿದರೆ ಕೊಡ್ತಾರೆ. ಮಧ್ವ ಕಾರ್ಟ್ ಅಂತ ಇದೆ, ಅದರಲ್ಲಿ ಸಿಲ್ವರ್ ಕೂಡ ಇದೆ, ಚೆನ್ನಾಗಿರ್ತದೆ. ನೀವು ಅದನ್ನು ಬಳಸಬಹುದು. ಸ್ತ್ರೀಯರಿಗೆ ಅಂತ ಗೋಪಿಚಂದನ ಮುದ್ರಾಧಾರಣೆ ನಾವು ಸಪ್ರೇಟಾಗಿ ನಾವು ಇಟ್ಕೋಬೇಕು. ಮೇಣ ಅದರ ಜೊತೆಗೆ ನಾವು ಕುಂಕುಮ ಹಚ್ಕೊಳ್ಳಿಕ್ಕೆ ಉದುರುತ್ತದೆ, ಅದರಿಂದ ಮೇಣ ಮಡಿಯಲ್ಲಿ ಮಾಡಿ ಮೇಣನ್ನು ನಾವು ಇಟ್ಟುಕೊಳ್ಳಬಹುದು. ಈ ಡಬ್ಬಿಯಲ್ಲಿ ನಾನು ಕೃಷ್ಣ ಹಾಗೂ ವಿಷ್ಣು ಪಾದ, ಅದರ ಜೊತೆಗೆ ಚಕ್ರಾಣಿಕ, ಆ ಎರಡು ಬಟ್ಲು ಈ ಥರ ಒಂದು ಡಬ್ಬಿಯಲ್ಲಿ ಇಟ್ಟುಕೊಂಡಿದ್ದೀನಿ. ಗೋಪಿ ಚಂದನ ಹಾಗೂ ಗದಾ ಮುದ್ರೆ, ಗದಾ ನಾರಾಯಣ ಮುದ್ರೆ. ಮತ್ತು ಅದರ ಜೊತೆಗೆ ಈ ಮೇಣ ಮನೆಯಲ್ಲಿ ಮಾಡಿ ಮೇಣನ್ನು ನಾವು ಅದರ ಜೊತೆಗೆ ತಗೊಂಡು ಹೋಗಬೇಕು. ಕುಂಕುಮ ಹಚ್ಕೊಳ್ಳಿಕ್ಕೆ ಮುಂಚೆ ನಾವು ಆ ಮೇಣ ಹಚ್ಕೊಂಡು ಅದರ ಮೇಲೆ ನಾವು ಅರಿಶಿನ ಕುಂಕುಮ ಇವೆಲ್ಲ ನಾವು ಹಚ್ಕೊಳ್ಳಬಹುದು. ಇದು ನಾವು ಊರಿಗೆ ಹೋಗುವಾಗ ಈ ಸೆಟ್ಟಾಗಿ ನಾವು ಈ ಡಬ್ಬಿಯನ್ನು ನಾವು ತಗೊಂಡು ಹೋಗ್ಬೋದು. ಗಂಡಸರು ಮಡಿಯಲ್ಲಿ ಇರ್ತಾರೆ, ದೂರ ಇರ್ತಾರೆ, ಸ್ನಾನ ಮಾಡಿ ಅವ್ರ ಹತ್ರ ಹೋಗಿ ನಾವು ತೀರ್ಥ ತಗೊಳ್ಳಿಕ್ಕೆ ಆಗಲಿಲ್ಲ ಆದ ಪಕ್ಷದಲ್ಲಿ ನಾವು ಇದೆಲ್ಲ ನಾವು ರೆಡಿ ಮಾಡಿ ನಾವು ತಗೊಂಡು ಹೋಗಿದ್ರೆ ಅವ್ರನ್ನೂ ತೊಂದರೆ ಮಾಡದೆ ನಾವು ಪೂಜೆ ಮಾಡ್ತಾ, ನಾವು ತೀರ್ಥ ತಗೋತಾ, ನಮ್ಮ ಸ್ತ್ರೀಯರಿಗೆ ಜಪ Gurumantra ಇವೆಲ್ಲ ಇರ್ತದಲ್ವ, ಅದೆಲ್ಲ ನಾವು ಮಾಡ್ತಾ ಇರಬಹುದು. ಈ ಥರ ಒಂದು ಚಿಕ್ಕದಾಗಿ ಒಂದು ಗಿಂಡಿ, ಒಂದು ತಂಬಿಗೆ, ಅದು ಸ್ನಾನ ಮಾಡಲಿಕ್ಕೆ ಮತ್ತು ನೀರು ನಾವು ತೀರ್ಥದಿಂದ ನಾವು ತಗೊಂಡು ಬರಲಿಕ್ಕೆ ಈ ಥರ ಒಂದು ತಂಬಿಗೆ, ತುಳಸಿ ಪೂಜೆ, ತುಳಸಿ ಇತ್ತು ಅಂತಂದರೆ ಅಲ್ಲಿ ಕ್ಷೇತ್ರದಲ್ಲಿ ನಾವು ತುಳಸಿ ಪೂಜೆ ಮಾಡಬಹುದು. ಇವೆಲ್ಲ ನಾವು ಸೆಟ್ಟಾಗಿ ನಾವು ಊರಿಗೆ ಯಾತ್ರೆಗೆ ಹೋಗ್ತೀವಿ ಅಂತಂದರೆ ನಾವು ಈ ಥರ ಸೆಟ್ಟಾಗಿ ಒಂದು ಡಬ್ಬಿಯಲ್ಲಿ ಒಂದು ಕವರಲ್ಲಿ ನಾವು ಇಟ್ಟು ಇವೆಲ್ಲ ತೊಗೊಂಡು ಹೋಗ್ಬೋದು.
ಮತ್ತು ಇದು ನಾನು ಮನೆಯಲ್ಲಿ ಪಡಿ ಇಟ್ಟು ನಾನು ಅಕ್ಕಿ ಇಟ್ಟು ಪೂಜೆ ಮಾಡೋಂಥ ಒಂದು ವಿಷಯವನ್ನು ತೋರಿಸ್ತಾ ಇದ್ದೀನಿ. ಇದು ಪಡಿಯಲ್ಲಿ ಅಕ್ಕಿ ತುಂಬಿ ಅದರಲ್ಲಿ ಕೃಷ್ಣ ಹಾಗೂ ಲಕ್ಷ್ಮಿಯನ್ನು ಇಡ್ತಾ ಇದ್ದೀನಿ. ಅದರ ಜೊತೆಗೆ ಅನ್ನಪೂರ್ಣೆಯನ್ನು ಇಡ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಏನು ಮಾಡ್ತೀನಿ ಅಂದರೆ ಅರಿಶಿನ ಕೊಂಬು, 4 ಅರಿಶಿನ ಕೊಂಬು ಅದರ ಜೊತೆಗೆ ಇಡ್ತಾ ಇರ್ತೀನಿ. ದಿನನಿತ್ಯ ನಾವು ಪೂಜೆ ಮಾಡ್ಬೋದು. ಏಕಾದಶಿ ಆ ದಿನ ನಾವು ಎಲ್ಲದನ್ನು ತೆಗೆದು ಮತ್ತೆ ನಾವು ಹೊಸದಾಗಿ ನಾವು ಇಡಬಹುದು. ಇದು ಒಂದು ಶಂಖ, ಚಿಕ್ಕದಾಗಿ ಶಂಖ ನಿಮ್ಮ ಹತ್ರ ಇತ್ತು ಅಂತಂದರೆ ಅದರ ಜೊತೆಗೆ ನೀವು ಶಂಖವನ್ನು ಇಟ್ಟು ಪೂಜೆ ಮಾಡಬಹುದು. ಪಡಿ ಪೂಜೆ ಎಲ್ಲರೂ ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರ ಮಾಡ್ತಾರೆ. ನೀವು ಗುರುವಾರಂದು ತೆಗೆದು ಕ್ಲೀನ್ ಮಾಡಿ ಮತ್ತೆ ನೀವು ತುಂಬಿಸ್ಬೋದು ಅಥವಾ ಏಕಾದಶಿ ದಿವಸ ಮಾಡ್ಬೋದು. ಇದು ಅಡಿಕೆ ಬಟ್ಲು, ಒಂದು 4 ಅಡಿಕೆ ಬಟ್ಲು ಮತ್ತು ಅದ್ರ ಜೊತೆಗೆ ಒಂದು ಕಾಯಿನ ಇಡ್ತೀನಿ. 1 ರೂಪಾಯಿ ಕಾಯಿನೋ 2 ರೂಪಾಯಿ ಕಾಯಿನೋ ಅಥವಾ 5 ರೂಪಾಯಿ 10 ರೂಪಾಯಿ ಯಾವ್ದು ಬೇಕಾದ್ರೂ ಕಾಯಿನ ಇಡಬೇಕಷ್ಟೇ. ಇದರ ಜೊತೆಗೆ ನಾನು ಇದೆಲ್ಲವನ್ನು ಇಟ್ಟು ನಾನು ದಿನನಿತ್ಯ ಪೂಜೆ ಮಾಡ್ತೀನಿ. ಗೌರಿ ಪೆಟ್ಟಿಗೆ ಮತ್ತು ಗುರುಮಂತ್ರದಿಂದ Gurumantra ಮಾಡ್ತೀನಿ ಮತ್ತು ಈ ಪಡಿ ಪೂಜೆಯನ್ನು ಮಾಡ್ತೀನಿ. ಇದು ನಮ್ಮನೆ ಗೌರಿ ಪೆಟ್ಟಿಗೆ ಮತ್ತು ಗಂಗೆ ಪಡಿ ಇವೆಲ್ಲ ಇಟ್ಟು ನಾನು ಪೂಜೆ ಮಾಡೋ ಪದ್ಧತಿ ಇದೆ ಅಲ್ವಾ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡುವಾಗ ಗೌರಿ ಸ್ತೋತ್ರ ಹಾಗೂ ಗೌರಿಗೆ ಆರತಿ ಇವೆಲ್ಲವನ್ನು ಗೌರಿ ಹಾಡುಗಳು ಹಾಡುತ್ತಾ ನಾವು ಪೂಜೆಯನ್ನು ಮಾಡಬೇಕು. ಆದಿತ್ಯವಾರ ಆನೆ ಗೌರಿ, ಸೋಮವಾರ ಪಟ್ಟದ ಗೌರಿ, ಮಂಗಳವಾರ ವಟಸಾವಿತ್ರಿ, ಬುಧವಾರ ಅನ್ನಪೂರ್ಣಿ, ಗುರುವಾರ ಶೀಗೆ ಗೌರಿ, ಶುಕ್ರವಾರ ಶ್ರೀ ತುಳಸಿ, ಶನಿವಾರ ಹೀರೆ ಗೌರಿ. ಇಂಥ ವಾರ ಗೌರಿಯನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ಸಂತಾನ ಸಾವಿತ್ರಿತನ ಕೊಡು ಹಯವದನ ನಿತ್ಯ ಗೌರಿ ಸ್ತೋತ್ರಂ ಸಂಪೂರ್ಣಂ ಅಂತ ಹೇಳಿ ಈ ಗೌರಿ ಸ್ತೋತ್ರವನ್ನು ನಾವು ದಿನನಿತ್ಯ ಹೇಳಿ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣಮಸ್ತು.